ಕೊನೆಯ ಸುತ್ತು ಮೊದಲನೇ ತಂಡದಿಂದ APJ Abdul Kalam ತಂಡಕ್ಕೆ ಮೊದಲನೇ ಪ್ರಶ್ನೆ. ಮೆಗ್ನೀಷಿಯಂನ ಸಂಕೇತ ಯಾವುದು? ಅದರ ಪರಮಾಣು ಸಂಖ್ಯೆ ಯಾವುದು? ಮೆಗ್ನೀಷಿಯಂನ ಸಂಕೇತ ಮತ್ತು ಪರಮಾಣು ಸಂಖ್ಯೆ. ಮೆಗ್ನೀಷಿಯಂನ ಸಂಕೇತವನ್ನ ತಿಳಿಸಿ. ಹಾ, ನಿಮ್ದು. Mg ಸರಿಯಾದ ಉತ್ತರ. APJ Abdul Kalam ತಂಡಕ್ಕೆ 10 ಅಂಕಗಳು. ಅದೇ ರೀತಿ ಮುಂದಿನ ನೇರವಾದ ಪ್ರಶ್ನೆ ರಾಬರ್ಟ್ ಹುಕ್ ತಂಡಕ್ಕೆ, ಸಲ್ಫೂರಿಕ್ ಆಮ್ಲದ ಅಣುಸೂತ್ರವನ್ನ ತಿಳಿಸಿ. ಗಂಧಕಾಮ್ಲ, ಸಲ್ಫೂರಿಕ್ ಆಮ್ಲ, ಗಂಧಕಾಮ್ಲದ ಅಣುಸೂತ್ರವನ್ನ ತಿಳಿಸಿ. ಸಲ್ಫೂರಿಕ್ ಆಮ್ಲ ಅಥವಾ ಗಂಧಕಾಮ್ಲದ ಅಣುಸೂತ್ರವನ್ನ ತಿಳಿಸಿ. ಅಣುಸೂತ್ರ ಹೇಳಿ. ಹಾ, ಹೇಳಿ, ಟ್ರೈ ಮಾಡಿ. ಪಾಸ್. ಜಗದೀಶ್ ಚಂದ್ರ ಬೋಸ್ ತಂಡ, ಸಲ್ಫೂರಿಕ್ ಆಮ್ಲದ ಅಣುಸೂತ್ರ. ತಪ್ಪು. ನ್ಯೂಟನ್ ತಂಡ. H2 ತಪ್ಪು. ಥಾಮಸ್ ಅಲ್ವಾ ಎಡಿಸನ್. ತಪ್ಪು. ತಪ್ಪು. ಸರಿಯಾದ ಉತ್ತರ HC ತಪ್ಪಾದ ಉತ್ತರ. ಸರಿಯಾದ ಉತ್ತರ H2SO4. H2SO4. H2O ಅಲ್ಲ, H2SO4. ಮುಂದಿನ ನೇರವಾದ ಪ್ರಶ್ನೆ ಜಗದೀಶ್ ಚಂದ್ರ ಬೋಸ್ ತಂಡಕ್ಕೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಅಣುಸೂತ್ರವನ್ನು ತಿಳಿಸಿ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಇದರ ಅಣುಸೂತ್ರವನ್ನ ತಿಳಿಸಿ. H2SO4 ಹೆಂಗ್ ಹೇಳಿದ್ರಲ್ಲ, ಹಂಗ ಇದಕ್ಕೂ ಒಂದು ಅಣುಸೂತ್ರ ಐತಿ, ತಿಳಿಸ್ರಿ. Calcium carbonate. Pass. ತಪ್ಪು. ಐದನೇ ತಂಡಕ್ಕೆ ಪಾಸ್ ಆಗ ಪಾಸ್. CaCO2 ತಪ್ಪಾದ ಉತ್ತರ. ಥಾಮಸ್ ಅಲ್ವಾ ಎಡಿಸನ್. ತಪ್ಪು. ಪಾಸ್. ಗೊತ್ತಿಲ್ಲ. ಪಾಸ್. ಸರಿಯಾದ ಉತ್ತರ CaCO3. CaCO3. Okay, ಮುಂದಿನ ನೇರವಾದ ಪ್ರಶ್ನೆ ನಾಲ್ಕನೇ ತಂಡ ನ್ಯೂಟನ್ ತಂಡಕ್ಕೆ, ಸೋಡಿಯಂನ ಸಂಕೇತ ಯಾವುದು? ಸೋಡಿಯಂನ ಸಂಕೇತ ನ್ಯೂಟನ್ ತಂಡಕ್ಕೆ, ಸೋಡಿಯಂನ ಸಂಕೇತ ಯಾವುದು?
CO2 ತಪ್ಪಾದ ಉತ್ತರ. SO2 ತಪ್ಪಾದ ಉತ್ತರ. ಸೋಡಿಯಂ ಸಂಕೇತ ಅಲ್ಲೇ ಐತಿ. ಥಾಮಸ್ ಅಲ್ವಾ ಎಡಿಸನ್ ತಂಡ ಹೇಳ್ಬೋದು. ತಪ್ಪು. ತಪ್ಪು. ಎಸ್ ತಪ್ಪು. CA Cl ತಪ್ಪು. ಸರಿಯಾದ ಉತ್ತರ Na. ಮುಂದಿನ ಪ್ರಶ್ನೆ ನೇರವಾದ ಪ್ರಶ್ನೆ ಸರ್ CV Raman ತಂಡಕ್ಕೆ. ಹೈಡ್ರೋಕ್ಲೋರಿಕ್ ಆಮ್ಲದ ಅಣುಸೂತ್ರ ಯಾವುದು?
HCI.
HCI ತಪ್ಪಾದ ಉತ್ತರ. ಮುಂದಿನ ಪ್ರಶ್ನೆ ಪಾಸ್ ಆಗ್ತತಿದ. ತಪ್ಪು. ಹೈಡ್ರೋಕ್ಲೋರಿಕ್ ಆಮ್ಲದ ಅಣುಸೂತ್ರ ಏನು? ಥಾಮಸ್ ಅಲ್ವಾ ಎಡಿಸನ್ ತಂಡ ಇದು. ಪಾಸ್. ನ್ಯೂಟನ್ ತಂಡ ತಪ್ಪು. ಜಗದೀಶ್ ಚಂದ್ರ ಬೋಸ್ ತಂಡ. ರಾಬರ್ಟ್ ಹುಕ್ ತಂಡಕ್ಕೆ HCl ಸರಿಯಾದ ಉತ್ತರ. APJ Abdul Kalam ತಂಡಕ್ಕೆ 5 ಬೋನಸ್ ಅಂಕಗಳು. CL. ಮುಂದಿನ ನೇರವಾದ ಪ್ರಶ್ನೆ ಯಾರಿಗೆ? ಜಗದೀಶ್ ಚಂದ್ರ ಬೋಸ್ ತಂಡಕ್ಕೆ ನೇರವಾದ ಪ್ರಶ್ನೆ. ನಿಮ್ಗೆ ಹೌದಲ್ಲ? ಈಗ ಜಗದೀಶ್ ಚಂದ್ರ ಬೋಸ್ ತಂಡಕ್ಕೆ ನೇರವಾದ ಪ್ರಶ್ನೆ. ಆ ನೇರವಾದ ಪ್ರಶ್ನೆ ನೆಕ್ಸ್ಟ್ ಮುಂದಿನ ತಂಡಕ್ಕೆ, ಥಾಮಸ್ ಅಲ್ವಾ ಎಡಿಸನ್ ತಂಡಕ್ಕೆ ನೇರವಾದ ಪ್ರಶ್ನೆ. ನಿಮಗೆಲ್ಲ ಮುಗ್ದ ಹೋದಲ್ಲ ಡೈರೆಕ್ಟ್ ಪ್ರಶ್ನೆಗಳು. ಲಾಸ್ಟ್ ಪ್ರಶ್ನೆ ನೋಡ್ರಿ, ಇದು ಕೊನೆಯ ಪ್ರಶ್ನೆ. ಥಾಮಸ್ ಅಲ್ವಾ ಎಡಿಸನ್ ತಂಡಕ್ಕೆ ಸಿಲಿಕಾನ್ನ ಸಂಕೇತ ಯಾವುದು? ಸಿಲಿಕಾನ್ನ ಸಂಕೇತ ಯಾವುದು? ಲಾಸ್ಟ್ ಪ್ರಶ್ನೆ ಇದು. ಪಾಸ್. CV Raman ತಂಡ ಹೇಳ್ಬೋದು ಪಾಸ್. ಅಲ್ಲಿಂದ ಈಗ ಬರೋಣ. ಪಾಸ್. ತಪ್ಪು. ತಪ್ಪು. CL ತಪ್ಪಾದ ಉತ್ತರ. SI silicon. ಇಲ್ಲಿಗೆ.